news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. RR ಕರಾಟೆ ಶಾಲೆಯಿಂದ ಸಮರ್ ಕ್ಯಾಂಪ್ ಪ್ರಾರಂಭದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ನಿಮ್ಮ ಮಕ್ಕಳ ರಜಾ ಕಾಲವನ್ನ ಕಳೆಯಲು, ಮಕ್ಕಳ ಪ್ರತಿಭೆಯನ್ನ ಹೆಚ್ಚಿಸಲು ಇಂದೇ ನಿಮ್ಮ ಮಕ್ಕಳನ್ನ RR summer ಕ್ಯಾಂಪಿಗೆ ಸೇರಿಸಿ. ನಿಮ್ಮ ಮಕ್ಕಳಿಗೆ ಕರಾಟೆ, ಭರತನಾಟ್ಯ, ಭಗವದ್ಗೀತೆ ಶ್ಲೋಕ, ಯೋಗ, ಸ್ವಿಮ್ಮಿಂಗ್, ಸಂಗೀತ, ಡ್ಯಾನ್ಸ್, ಡ್ರಾಯಿಂಗ್ ಸೇರಿದಂತೆ ಇನ್ನು ಮುಂತಾದ ತರಬೇತಿಗಳನ್ನು ಈ ಶಾಲೆಯಲ್ಲಿ ಮಕ್ಕಳಿಗೆ ನೀಡಲಾಗುತ್ತದೆ. ಮಕ್ಕಳಿಗೆ ಪ್ರತಿದಿನ ಒಂದೊಂದು ಸ್ಪರ್ಧೆಯನ್ನು ಕೂಡ ಏರ್ಪಡಿಸುತ್ತಾರೆ. ಮಕ್ಕಳಲ್ಲಿರುವ ಕಲೆಗಳನ್ನು ಹೊರತಂದು ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನವನ್ನು ನೀಡಿ ಪ್ರೋತ್ಸಾಹಿಸುತ್ತಾರೆ. ಮಕ್ಕಳ ಬುದ್ಧಿವಂತಿಕೆ, ಮಕ್ಕಳ ಕ್ರಿಯಾಶೀಲತೆ, ಚುರುಕುತನ, ಒಳ್ಳೆಯ ವಾತಾವರಣದಲ್ಲಿ ಮಕ್ಕಳು ಆಟಗಳ ಜೊತೆಗೆ ಸಂಸ್ಕಾರವನ್ನು ಕೂಡ ಕಲಿಯುತ್ತಾರೆ. ಆದ್ದರಿಂದ ಕಡಿಮೆ ವೆಚ್ಚದಲ್ಲಿ ನಿಮ್ಮ ಮಕ್ಕಳಿಗೆ ಉತ್ತಮ ಕಲಿಕೆಗಳನ್ನು ಇಲ್ಲಿ ಕಲಿಸಿಕೊಳ್ಳಲಾಗುವುದು. ವಯೋಮಿತಿ 4ರಿಂದ 15 ವರ್ಷದ ಒಳಗಿನ ಮಕ್ಕಳಿಗೆ. ಏಪ್ರಿಲ್ 5ರಿಂದ ಮೇ 10ರ ತನಕ ತಮ್ಮ ಕರಾಟೆ ಶಾಲೆಗೆ ಸೇರಿಸಿ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯವನ್ನು ರೂಪಿಸಿ ಎಂದು ಟ್ರೈನಿಂಗ್ ಸ್ಕೂಲ್ ಶಿಕ್ಷಕಿ ವಿಜಯಲಕ್ಷ್ಮಿ ಅವರು ತಿಳಿಸಿದರು. ವಿಶೇಷವಾಗಿ ಕರಾಟೆ ಶಾಲೆಯಲ್ಲಿ ಮಕ್ಕಳಿಗಾಗಿ ಇಂದು ನಡೆದ ಸ್ಪರ್ಧೆಯಲ್ಲಿ ಬೆಂಕಿ ಇಲ್ಲದೆ ಅಡುಗೆ ತಯಾರಿಸುವ ಕಾರ್ಯಕ್ರಮ, ಕರಾಟೆ ಶಾಲೆಯ ಮಕ್ಕಳು ತಯಾರಿಸಿದ ವಿವಿಧ ಬಗೆಯ ತಿನಿಸುಗಳನ್ನು ಸವಿದು ಆನಂದಿಸಿದ ಶಿಕ್ಷಕರು. ಕಾರ್ಯಕ್ರಮದಲ್ಲಿ ಮಕ್ಕಳು ಮಾಡಿದ ವಿಶೇಷ ತಿನಿಸುಗಳನ್ನು ಸೇವಿಸಿ ಸಂತೋಷ ವ್ಯಕ್ತಪಡಿಸಿದ ಪೋಷಕರು. ಈ ಒಂದು ಸಮ್ಮರ್ ಕ್ಯಾಂಪ್ ಕಾರ್ಯಕ್ರಮದಲ್ಲಿ ಆಯೋಜಕರಾದ ವಿಜಯಲಕ್ಷ್ಮಿ, ಶಿಕ್ಷಕರಾದ ಆಶಾರಾಣಿ, ರಮಾಮಣಿ, ಆಶಾ, ದೀಪಾ ಸೇರಿದಂತೆ ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು.
ನನ್ನ ಹೆಸರು ಪವನ್. ನಾನು RR summer ಕ್ಯಾಂಪಿಗೆ ಇಲ್ಲಿ ಬಂದು ಇವತ್ತು ನಿಪ್ಪಟ್ಟು ಮಸಾಲ ಮಾಡಿ, ಇಲ್ಲಿ karate, swimming, rain dance, drawing, craft ಎಲ್ಲ ಮಾಡ್ತಿದ್ದೆ. ನಾನು 3 ಇಯರ್ಸಿಂದ ಬಂದಿದ್ದೀನಿ. ಇಲ್ಲಿ ಎಂಜಾಯ್ ಮಾಡ್ಬೋದು.
ಇವತ್ತೇನು ವಿಶೇಷ?
ಇವತ್ತು ಕುಕ್ಕಿಂಗ್ ಕಾಂಪಿಟೇಷನ್.
ಏನು ಮಾಡಿದೆ ಇವತ್ತು?
ನಾನು ಇವತ್ತು ನಿಪ್ಪಟ್ಟು ಮಸಾಲ ಮಾಡಿದ್ದೀನಿ.
ತೋರಿಸ್ತೀಯಾ? ಏನೇನು ಹಾಕಿ ಮಾಡಿದ್ಯಾ ಅದಕ್ಕೆ?
ಏನೇನು ಹಾಕಿದ್ಯಾ ಅದಕ್ಕೆ?
ನಿಪ್ಪಟ್ಟು, ಕಾಂಗ್ರೆಸ್ ಮಸಾಲ, ಖಾರ, ಚಾಟ್ ಮಸಾಲ, ಉಪ್ಪು, ಮೀಟ.
ತಿನ್ನಿದ್ಯಾ? ಟೇಸ್ಟ್ ಹೇಗಿದೆ? ಟೇಸ್ಟ್ ನೋಡಿದ್ಯಾ? ಚೆನ್ನಾಗಿದ್ಯಾ?
ಎಲ್ಲರಿಗೂ ಮಧ್ಯಾಹ್ನದ ಶುಭ ವಂದನೆಗಳು. ಕೊರಟಗೆರೆ ನಾಡಿನ ಜನತೆಗೆ ಇಲ್ಲಿ ಮಕ್ಕಳಿಗೋಸ್ಕರ ಒಂದು ಸಮ್ಮರ್ ಕ್ಯಾಂಪ್ ಬೇಸಿಗೆ ಶಿಬಿರವನ್ನ ಇಲ್ಲಿ ಹಮ್ಮಿಕೊಂಡಿದ್ದಾರೆ RR karate ಶಾಲೆಯಿಂದ. ಇಲ್ಲಿ ಮಕ್ಕಳು ಯಾವಾಗ್ಲೂ ಮೊಬೈಲು ಮತ್ತೆ ಟಿವಿನಲ್ಲಿ ಅಡಿಕ್ಟ್ ಆಗಿರ್ತಾರೆ. ಈ ಒಂದನ್ನ ಹೊರತುಪಡಿಸಿ ಮಕ್ಕಳಿಗೆ ಏನಾದರೂ ಒಂದು ಆಟದ ಮುಖಾಂತರ ಕಲಿಕೆಯನ್ನ ಒಂದು ಕಾನ್ಸೆಪ್ಟನ್ನು ನಾವು ಮೈಂಡಲ್ಲಿ ಇಟ್ಕೊಂಡು ವಿಜಯಲಕ್ಷ್ಮಿ ಮೇಡಮು ಮತ್ತು ನಾವೆಲ್ಲ ಸೇರಿಕೊಂಡು ಈ ಒಂದು ಬೇಸಿಗೆ ಶಿಬಿರವನ್ನು ಮಕ್ಕಳಿಗೆ ಅನುಕೂಲ ಆಗಬೇಕು ಮತ್ತು ಪೇರೆಂಟ್ಸು ಮಕ್ಕಳೊಟ್ಟಿಗೆ ಕೂಡ ಈಗ ಹೊಸ ಹೊಸದನ್ನು ಕಲಿಯೋದಕ್ಕೆ ಶುರು ಮಾಡ್ತಾ ಇದ್ದಾರೆ. ನಮ್ಮ ಈ ಒಂದು ತರಬೇತಿ ಕೇಂದ್ರದಲ್ಲಿ ಬರೀ ಬೇಸಿಗೆ ತರಬೇತಿ ಕೇಂದ್ರದಲ್ಲಿ ಏನು ಕರಾಟೆ, ಸ್ವಿಮ್ಮಿಂಗು, ಸಂಗೀತ ಇದ್ರ ಜೊತೆಗೆ ಮಕ್ಕಳಿಗೆ ತನ್ನ ಕಲಿಕೆ ಮಟ್ಟದಲ್ಲಿ ಕೂಡ ವಿತೌಟ್ ಫೈರ್ ಅಂದರೆ ಇಂಧನ ರಹಿತವಾಗಿ ಅಡುಗೆಗಳನ್ನು ಪೌಷ್ಟಿಕಾಂಶವುಳ್ಳ ಆಹಾರ ಮಗಳ ತಯಾರಿಕೆನ ಹೇಗೆ ಮಾಡ್ಕೋಬೋದು ಅನ್ನೋದನ್ನ ಒಂದು ಕಾನ್ಸೆಪ್ಟ್ ಇಟ್ಟು ಈ ವಾರದಲ್ಲಿ ಕೊಡ್ತಾ ಇದ್ದೀವಿ. ಹೀಗೆ ಇದು ಸಿಹಿ ಅವಲಕ್ಕಿ, ಅದು ಪೌಷ್ಟಿಕಾಂಶ ಭರಿತವಾದದ್ದು. ಇದು ಅಷ್ಟೇ ಸ್ಯಾಂಡ್ವಿಚ್, ಮಕ್ಕಳು ಇಷ್ಟಪಟ್ಟು ತಿಂತಕ್ಕಂಥದ್ದು. ಹೆಸರು ಕಾಳು, ಇದು ಆರೋಗ್ಯದ ದೃಷ್ಟಿಯಿಂದ ಮತ್ತೆ ಬೇಸಿಗೆ ಟೈಮಲ್ಲಿ ಯಾವುದು ತಿರುಪ್ತವಾಗಬೇಕು ಅದನ್ನ ಮಾಡಿದ್ದಾರೆ. ಇದು ಅಷ್ಟೇ, ಇದು ಪುಳಿಯೋಗರೆ, ಇದು ನಿಪ್ಪಟ್ಟು ಮಸಾಲ. ಮಕ್ಕಳೇ ತಯಾರಿ ರೆಡಿ ತೊಗೊಂಡು ಬಂದು ಅದನ್ನೇ ಮಕ್ಕಳೇ ತಯಾರು ಮಾಡಿ ಕೊಟ್ಟಿರ್ತಕ್ಕಂಥದ್ದು. ಇದು ಚಿರ್ಮುರಿ.
ಬೇಗ ಬೇಗ ಬೇಗ.
ಇದು ಬ್ರೆಡ್ ಅನ್ನ ಮಕ್ಕಳು ಸಾಮಾನ್ಯ ಇಷ್ಟಪಡ್ತಾರೆ. ಅದರೊಳಗಾಗಿ ಜಾಮನ್ನ ವಿತ್ ಸ್ಮೈಲಿ ಫೇಸಲ್ಲಿ ತಿಂದುನ ಮಾಡ್ತಾರೆ. ಇದು ಹೆಸರು ಕಾಳು ಮತ್ತೆ ಇದ್ರ ಜೊತೆನಲ್ಲಿ ಕಾಂಗ್ರೆಸ್ ಮಸಾಲೆಯಿಂದ ಮಾಡಿರ್ತಕ್ಕಂಥದ್ದು. ಇದು ಚುರ್ಮುರಿ ಮತ್ತೆ ಇದು ಕೋಸಂಬರಿ.
ಎಲ್ರಿಗೂ ನಮಸ್ತೆ. ಈ ದಿವಸ ನಮ್ಮ ಕೊರಟಗೆರೆಯ RR karate ಶಾಲೆಯಲ್ಲಿ ವಿಜಯಲಕ್ಷ್ಮಿ ವಿಶ್ವನಾಥ್ ಸರ್ ಮೇಡಮ್ ರವರು ಒಂದು ಸಮ್ಮರ್ ಕ್ಯಾಂಪ್ ಸಲುವಾಗಿ ಮಕ್ಕಳಿಗೆ ಕುಕಿಂಗ್ ವಿತೌಟ್ ಫೈರ್ ಅಂದರೆ ಬೆಂಕಿ ಇಲ್ಲದೆ ಹೇಗೆ ಯಾವ್ಯಾವ ರೀತಿ ಅಡುಗೆಗಳನ್ನ ತಯಾರು ಮಾಡ್ಬೋದು ಅನ್ನೋ ಒಂದು ಪರಿಕಲ್ಪನೆಯನ್ನು ಮಕ್ಕಳಲ್ಲಿ ಬೆಳೆಸಲಿಕ್ಕೋಸ್ಕರ ಈ ದಿವಸ ಒಂದು ಕುಕಿಂಗ್ ವಿತೌಟ್ ಫೈರ್ ಅಂದರೆ ಬೆಂಕಿ ಇಲ್ಲದೆ ತಯಾರಿಸ್ತಕ್ಕಂಥ ಅಡುಗೆಗಳ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಈಗ ನಮ್ಮ ಮಕ್ಕಳೇ ಕೂಡ ಈಗ ಯಾವ ರೀತಿ ಬೆಂಕಿ ಇಲ್ಲದೆ ಏನೇನೆಲ್ಲ ವೆರೈಟೀಸ್ನ ಮಾಡಬಹುದು ಅನ್ನೋದನ್ನ ಮಕ್ಕಳೇ ಪ್ರಿಪೇರ್ ಮಾಡಿದ್ದಾರೆ. ಬನ್ನಿ ನೋಡೋಣ. ಮೊದಲನೇದಾಗಿ ಹೆಸರು ಬೇಳೆ ಕೋಸಂಬರಿ. ಇದು ಯಾವುದೇ ರೀತಿ ಬೆಂಕಿ ಅವಶ್ಯಕತೆ ಇಲ್ಲ ಇದಕ್ಕೆ. ನೋಡಿ, ಹಾಗೆ ಲೆಮನ್ ಜ್ಯೂಸ್ ಇದೆ, ವೆಜಿಟೇಬಲ್ ಸಲಾಡ್ ಇದೆ, ಹಾಗೆ ಇದು ಕೂಡ ಪೈನಾಪಲ್ ಜ್ಯೂಸ್ ಮಾಡಿದ್ದಾರೆ ಈ ಮಕ್ಕಳು. ಕರ್ಬೂಜ ಹಾಗೂ ಪೈನಾಪಲ್ ಜ್ಯೂಸ್ ಅನ್ನ ಮಕ್ಕಳು ಪ್ರಿಪೇರ್ ಮಾಡಿದ್ದಾರೆ. ಹಾಗೆ ಇದು ಕೂಡ ನಿಂಬೆಹಣ್ಣಿನ ಪಾನಕ. ಹಾಗೆ ಇದು ಮಸಾಲ ಮಜ್ಜಿಗೆ, ಇದಕ್ಕೂ ಕೂಡ ಬೆಂಕಿ ಅವಶ್ಯಕತೆ ಇಲ್ಲ. ಹಾಗೆ ಇದು ಹೆಸರು ಕಾಳು ಮೊಳಕೆ, ತುಂಬಾ ಪೌಷ್ಟಿಕಾಂಶ, ದೇಹಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಇದು ಚುರುಮುರಿ ತಯಾರಿಕೆ. ಹಾಗೆ ಇದು ಕೂಡ ತುಪ್ಪದ ಒಂದು ಪುರಿ, ತುಪ್ಪ ಹಾಕಿ ಚುರುಮುರಿ ಟೈಪ್ ಮಾಡಿರೋದು. ಇದು ಸ್ವೀಟ್ ಅವಲಕ್ಕಿ, ಸಿಹಿ ಅವಲಕ್ಕಿ. ಹಾಗೆ ಇದು ನಿಪ್ಪಟ್ಟು ಮಸಾಲ. ಹಾಗೆ ಪಾನಿಪುರಿಯನ್ನು ತಯಾರು ಮಾಡಿದ್ದಾರೆ. ಇದು ಕೂಡ Sandwich, bread sandwich, vegetables ಅನ್ನ ಹಾಕಿ ಬೀಟ್ರೂಟ್ ಒಂದು ಇದನ್ನ ಹಾಕ್ಬಿಟ್ಟು ಮಾಡಿರುವಂಥದ್ದು.
Sandwich.
ಹಾಗೆ ಇದು ಡ್ರೈ ಫ್ರೂಟ್ಸಿನ ಒಂದು ಸಲಾಡು, ಡ್ರೈ ಫ್ರೂಟ್ಸ್ ಉಂಡೆಗಳು. ಹಾಗೆ ಎಗೇನ್ ಚುರುಮುರಿ, ಹಾಗೆ ಮೊಳಕೆ ಕಾಳುಗಳು. Thank you.
Jasmi, I am studying in first standard.
My school name is JKMCS Central School.
ಹಾಂ.
Today I do sandwich lemon soda.
ಹಾಂ, ಏನೇನು ಹಾಕಿದ್ಯಾ ಅದಕ್ಕೆ?
ಬೀಟ್ರೂಟ್, ಚೀಸ್,
ಹಾಂ. ಹ್ಞೂ, ಆಮೇಲೆ?
ಕರ್ಬೇವಿನ ಸೊಪ್ಪು.
ಹಾಂ, ಯಾವುದಕ್ಕೆ? ಸ್ಯಾಂಡ್ವಿಚ್ಗಾ? ಹಾಂ, ಆಮೇಲೆ ಇಲ್ಲ, ಇದು ಲೆಮನ್ ಸೋಡಾ ಮಾಡಿದ್ಯಲ್ಲ ಅದು?
ಲೆಮನ್ ಸೋಡಾಕ್ಕೆ ಉಪ್ಪು ಮತ್ತೆ
ಸೋಡಾ.
ಸೋಡಾ ಹಾಕಿದ್ದೀನಿ ಮತ್ತೆ ಪುದೀನ ಹಾಕಿದ್ದೀನಿ.
ಹ್ಞೂ. ಪುದೀನ ಹಾಕಿದ್ಯಾ? ಏನಕ್ಕೆ ಒಳ್ಳೇದದು?
3 ಇಯರ್ಸಿಂದ ಸಮರ್ ಕ್ಯಾಂಪ್ಗೆ ಜಾಯ್ನ್.
3 ಇಯರ್ಸಿಂದ ಸಮ್ಮರ್ ಕ್ಯಾಂಪಿಗೆ.
ಏನೇನು ಕಲ್ಸ್ಕೊಡ್ತಾರೆ ಇಲ್ಲಿ?
ಸ್ಕೇಟಿಂಗು, ಸ್ವಿಮ್ಮಿಂಗು, ರೈನ್ ಡ್ಯಾನ್ಸು.
ಹ್ಞೂ, ಎಲ್ಲ ಕಲ್ತಿದ್ಯಾ?
ಡ್ರಾಯಿಂಗು, ಕರಾಟೆ ಎಲ್ಲ ಹೇಳ್ಕೊಡ್ತಾರೆ.
ಎಲ್ಲ ಕಲ್ತಿದ್ಯಾ? ಹೇಗನ್ಸುತ್ತೆ ಸ್ಕೂಲು?
ಚೆನ್ನಾಗಿದೆ.
ಮೇಡಮ್ ಹೇಗೆ, ಚೆನ್ನಾಗಿ ಮಾಡ್ತಾರಾ ಪಾಠ ಎಲ್ಲ?
Hi, good morning. My name is Chiranjeev. I am studying in Prep 1 Tole, Prep 2 Tole, at Warren International School.
ಹ್ಞೂ.
I have prepared vegetable salad.
ಹ್ಞೂ, ಹೇಳಿ ಹೇಳಿ, ಹೇಳ್ಕೊಡಿ ಹೇಳ್ಕೊಡಿ.
Growth our
ಸಾಕು.
ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ. ನಾನು RR karate summer ಕ್ಯಾಂಪ್ನ ಸ್ಟಾರ್ಟ್ ಮಾಡಿದ್ದೀನಿ ಇವಾಗ ಸಮ್ಮರಲ್ಲಿ. ಸೊ ಇವಾಗ ಏಪ್ರಿಲ್ 12ರಿಂದ ಮೇ 12ರವರೆಗೆ ಒನ್ ಮಂತ್ ಕೋರ್ಸ್ ಆಗಿರುತ್ತೆ ಇಲ್ಲಿ. ಇಲ್ಲಿ ನಾವು ಭಗವದ್ಗೀತೆ, karate, skating, dance, yoga, drawing, games, water games, rain dance, swimming, field trip, simple maths, crazy hair day, fancy dress, paper craft, art and craft ಎಲ್ಲವನ್ನು ಮಾಡಿಸ್ತಾ ಇದ್ವಿ ಒನ್ ಮಂತ್ ಕೋರ್ಸು. ಸೊ ಇಲ್ಲಿ ನಾವು ಕಡಿಮೆ ಇದರಲ್ಲಿ ಕಳಿಸ್ತಾ ಇದ್ವಿ. ಈಗ ಆಲ್ರೆಡಿ ತುಂಬ ಮಕ್ಕಳು ಜಾಯಿನ್ ಆಗಿದ್ದಾರೆ. ಇಂಟ್ರೆಸ್ಟ್ ಇರೋರು ಜಾಯಿನ್ ಮಾಡೋದಕ್ಕೆ ಮತ್ತೆ ಮೇಲೆ ಇನ್ನೂ ಒಂದು ಸೆಕೆಂಡ್ ಬ್ಯಾಚ್ ಅಂತ ಮಾಡ್ತಾ ಇದ್ವಿ. 10 ಡೇಸ್ ಬ್ಯಾಚ್ ಇರುತ್ತೆ ಅದನ್ನು. ಇದು ಒನ್ ಮಂತ್ ಕೋರ್ಸ್ ಸ್ಟಾರ್ಟ್ ಆಗಿದೆ. ಇನ್ನು ಒನ್ ಮಂತ್ ಕೋರ್ಸಲ್ಲೂ ಕೂಡ ನಾವು ಅವಕಾಶಗಳು ಇದ್ದಾವೆ ಮಕ್ಕಳಿಗೆ. ಸೊ ಇಂಟ್ರೆಸ್ಟ್ ಇರೋರು ಬೇಗ ಬಂದು ಜಾಯಿನ್ ಮಾಡ್ಕೋಬೋದು ಮಕ್ಕಳು. ಇದು ನಿಯರ್ ಕಟ್ಟೆಗಣಪತಿ ಟೆಂಪಲ್ ಹತ್ರ ಕ್ಲಾಸಸ್ ಇದೆ. ಸೊ ಕೊರಟಗೆರೆ ಟೌನಲ್ಲಿದೆ. ಆಟೋ ಫೆಸಿಲಿಟಿ ಕೂಡ ಮಾಡಿದ್ದೀವಿ ಮಕ್ಕಳಿಗೆ. ಇಂಟ್ರೆಸ್ಟ್ ಇರೋರು ಬೇಗ ಬಂದು ಜಾಯಿನ್ ಆಗಿ.
ನಮ್ಮ ಪುಟ್ಟ ಪುಟ್ಟ ಮಕ್ಕಳು ಪುಟ್ಟ ಪುಟ್ಟ ಕೈಯಿಂದ ಪುಟ್ಟ ಪುಟ್ಟ ಐಟಮ್ನ ತಯಾರು ಮಾಡಿದ್ದಾರೆ. ಮೊದಲನೇದಾಗಿ ಇವರು ಚುರುಮುರಿ ಮಾಡಿದ್ದಾರೆ. ಹೆಸರುಕಾಳು ಮಸಾಲ ಇದು ನೋಡ್ಬೋದು. ಕಾಳುಗಳಿಂದ ಮಸಾಲ ರೆಡಿ ಮಾಡಿದ್ದಾರೆ. ಹೆಸರು ಕಾಳು ಮಸಾಲ ಇದು. ಇವರು ಚುರುಮುರಿ ಮಾಡಿದ್ದಾರೆ. ಇದು ಸ್ಪೆಷಲ್ ಆಗಿ ಹಲಸಿನಕಾಯಿ ಕಬಾಬ್ ಅಂತೆ, ತುಂಬ ಚೆನ್ನಾಗಿದೆ. ಇವರು ಹಾಲು ಪೌಡ್ರಿಂದ ಜಾಮೂನ್ ಮಾಡಿದ್ದಾರೆ. ಇದು ಬೂಂದಿ ಮಸಾಲ ಮಾಡಿದ್ದಾರೆ. ಇದು ಕೂಡ ಜಾಮೂನ್ ಮಾಡಿದ್ದಾರೆ.
Good afternoon. My name is Nehal. I am studying in fourth standard at KPS Holavanahalli.
I joined RR summer camp. Today I have prepared moong dal salad.
ತಿಂದಿದ್ಯಾ? ಹೇಗಿದೆ ಟೇಸ್ಟು? ಚೆನ್ನಾಗಿದೆಯಾ? ಏನು ಮಾಡಿರೋದು ನೀನು? ಹಾಂ, ಹೆಸರುಬೇಳೆ. ತೋರಿಸು, ಎಲ್ಲಿದೆ ಹೆಸರುಬೇಳೆ?
ಏನಕ್ಕೆ ಯೂಸ್?
ಅದೇನಾ?
ಏನಕ್ಕೆ ಯೂಸ್ ಅದು?
Is good for
Health. Reduce body heat.
Reduce body heat.
Okay.
ನಾನು ಓದ್ತಾ ಇರೋದು 6ನೇ ಕ್ಲಾಸ್. ನನ್ನ ಹೆಸರು ಯಶಸ್ವಿನಿ ಎಂ. ನಾನು ತೀತಾಯಿಂದ ಬಂದಿದ್ದೀನಿ. ನಮ್ಮ ಸ್ಕೂಲ್ ಹೆಸರು ಶ್ರೀ ಮಹಾಲಕ್ಷ್ಮಿ ವಿದ್ಯಾಮಂದಿರ ಟ್ರಸ್ಟ್ ಸ್ಕೂಲ್. ನಾನಿವತ್ತು ಬೆಂಕಿ ಇಲ್ದಲೇ ಕುಕ್ ಮಾಡಿದ್ದೀನಿ.
ಏನು ಮಾಡಿದ್ದೀ ತೋರಿಸು.
ತೋರ್ಸಪ್ಪ.
ಲೆಮನ್ ಜ್ಯೂಸ್ ಆ್ಯಂಡ್ ಕೋಸಂಬರಿ.
ಟೇಸ್ಟ್ ಮಾಡ್ದಾ? ಹೇಗಿದೆ? ಚೆನ್ನಾಗಿದೆ. ಯಾವ ಸ್ಕೂಲ್ ಹೇಳಿದ್ದು?
ಶ್ರೀ ಮಹಾಲಕ್ಷ್ಮಿ ವಿದ್ಯಾಮಂದಿರ.
ಗೊರನಹಳ್ಳಿನಾ?
news Karnataka 1 ವರದಿ, ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.